ಓಂ ಶಾಂತಿ. ಮಾನವ ಜೀವನದಲ್ಲಿ ಮಾನವೀಯತೆಯ ಜೊತೆಗೆ ಅನೇಕ ವಿಷಯಗಳನ್ನು ನಾವು ಸೇರಿಸ್ಕೊಂಡು ಮುಂದೆ ಹೋಗ್ತಾ ಇರ್ತೇವೆ. ಹುಟ್ಟಿನಿಂದ ಕೆಲವು ಬರ್ತವೆ, ವಂಶ ಪಾರಂಪರ್ಯವಾಗಿ ಕೆಲವು ಗುಣಗಳು ಬಂದ್ಬಿಡ್ತವೆ, ಮತ್ತೆ ಕೆಲವನ್ನ ನೋಡಿ ಕಲಿತೇವೆ, ಕೇಳಿ ಕಲಿತೇವೆ. ಹೀಗೆ ಮಾಡ್ತಾ ಮಾಡ್ತಾ ಜೀವನ ಸಾಗ್ತಾ ಇರುತ್ತೆ ಅಲ್ವಾ? ಕೆಲವಂಬಲ್ಲವರಿಂದ ಕಲಿತು, ಕೆಲವಮ್ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿ ಮರಿಯಲ್ಕೆ ಸರ್ವಜ್ಞನಪ್ಪಂ ನರಂ ಅಂತ ನಾವು ಕೇಳಿದ್ದೇವೆ. ಜೀವನ ಅಂದ್ರೇ ಇನ್ನೊಂದು ಅರ್ಥ ಕಲಿಕೆ. ಕೊನೆಯ ಉಸಿರಿನ ತನಕ ಎಷ್ಟೋ ವಿಷಯಗಳನ್ನು ನಾವು ಕಲೀಲೇಬೇಕಾಗುತ್ತೆ, ಕಲಿತಾನೆ ಇರ್ತೇವೆ. ಆದರೆ ಈ ಕಲಿಕೆಯ ದಾರಿಯಲ್ಲಿ ಕೆಲವೊಂದ್ಸಲ ಬೇಡವಾದದ್ದನ್ನು ಕಲಿತು ಬಿಡ್ತೇವೆ. ಆಗ ಜೀವನದ ದಾರಿಯಲ್ಲಿ ಸಂಪೂರ್ಣ ಕಲ್ಲು ಮುಳ್ಳುಗಳೇ ತುಂಬಿಕೊಂಡು ಮುಂದೆ ಸಾಗುವುದು ಅಸಾಧ್ಯವಾಗಿ ಅರ್ಧಕ್ಕೆ ಜೀವನವನ್ನು ಕೊನೆಗಾಣಿಸಬೇಕಾದ ಅನಿವಾರ್ಯತೆ ಬಂದ್ಬಿಡುತ್ತೆ. ಇವತ್ತಿನ ಸಮಾಜದ ಬಹುದೊಡ್ಡ ಅನಿಷ್ಟ ವ್ಯಸನಗಳು. ಈ ವ್ಯಸನಗಳಿಂದಾಗಿ ಮಾನವ ಸಮಾಜ ಅಧೋಗತಿಯತ್ತ ಹೋಗ್ತಾ ಇದೆ. ಒಂದು ಸಣ್ಣ ಮಾತನ್ನೇ ನೆನಪು ಮಾಡಿಕೊಳ್ಳುವುದಾದರೆ, ಇವತ್ತು ತಂಬಾಕು ಅನ್ನುವುದು ತುಂಬ ಸರ್ವಸಾಮಾನ್ಯವಾಗಿದೆ. ತಂಬಾಕಿನ ಸೇವನೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ತಂಬಾಕಿನ ಎಲ್ಲ ಪ್ರೊಡಕ್ಷನ್ ಮೇಲೆ ಬರೆದಿರ್ತಾರೆ. ಆದರೂ ತಂಬಾಕು ಬೆಳೆಯುವುದಕ್ಕೆ ಸರ್ಕಾರವು ಸವಲತ್ತುಗಳನ್ನು ಕೊಡ್ತಾ ಇರ್ತದೆ, ಸಬ್ಸಿಡಿಗಳನ್ನು ಕೊಡ್ತಾ ಇರ್ತದೆ. ವಿಪರ್ಯಾಸವಾದಂತಹ ವ್ಯವಸ್ಥೆಯನ್ನು ನಾವು ಸಮಾಜದಲ್ಲಿ ನೋಡ್ತಾ ಇದ್ದೇವೆ. ಆದರೆ ಏನು ಮಾಡುವುದು, ವ್ಯವಸ್ಥೆ ಹೇಗೆ ಇರಲಿ ನೋಡಿ, ತಂಬಾಕಿನ ಹೊಲದಲ್ಲಿ ಕತ್ತೆಯನ್ನು ಬಿಡಿ, ಅದು ತಿನ್ನುತ್ತಾ ನೀವು ನೋಡಿ, ತಿನ್ನುವುದೇ ಇಲ್ಲ. ಅದಕ್ಕೆ ಹಸಿವಾದರೂ ಪರವಾಗಿಲ್ಲ, ಅದು ತಂಬಾಕಿನ ಸೊಪ್ಪನ್ನು ತಿನ್ನೋದಿಲ್ಲ. ಆದರೆ ಮನುಷ್ಯರು ಅದನ್ನು ತುಂಬ ವೈಟ್ ಕಾಲರ್ ಪ್ರಶ್ನೆ ಮಾಡಿಕೊಂಡು ಸೇವಿಸುವುದನ್ನು ನಾವು ನೋಡ್ತಾ ಇದ್ದೇವೆ. ಇದು ಒಂದು ಕಲಿಕೆ, ಯಾರೋ ಮಾಡುವುದನ್ನು ನೋಡಿ ನಾವು ಕಲಿತು ಕಲಿತು ಆಮೇಲೆ ಕ್ಯಾನ್ಸರ್ನಂತಹ ಭಯಾನಕ ಕಾಯಿಲೆಗೆ ವಶವಾಗಿ ಜೀವನದಲ್ಲಿ ಸಂಪೂರ್ಣ ಒದ್ದಾಟ, ಎಲ್ಲದರಿಂದ ಜೀವನದಲ್ಲಿ ತಾನೂ ದುಃಖಿಯಾಗಿ ಬೇರೆಯವರಿಗೂ ಕಷ್ಟ ಕೊಟ್ಟು ಹೋಗ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಈಗ ಕೊರೋನಾ ಬಂದಾಗ ಅಷ್ಟು ಜನ ಸತ್ರು, ಇಷ್ಟು ಜನ ಸತ್ರು ಅಂತ ದಿನಾ ನಾವು ಡಾಟಾ ನೋಡಿ ನೋಡಿ ಆಹಾ ಹಾ ಅಂದ್ವಿ. ಆದರೆ ಪ್ರತಿ ವರ್ಷ ಲಕ್ಷಾಂತರ ಜನ ತಂಬಾಕಿನ ಸೇವನೆಯಿಂದ ಸಾಯ್ತಾ ಇದ್ದಾರಲ್ಲ, ನಮ್ಗೆ ಯಾರಿಗೂ ಸಹ ಅದು ಗಮನಕ್ಕೆ ಬರ್ತಾ ಇಲ್ಲ. ಅಥವಾ ಇವತ್ತು ಯಾವುದೇ ಬೇರೆ ರೀತಿಯ ವ್ಯಸನಗಳಿರ್ಬೋದು, ಮಾನವ ಜೀವನಕ್ಕೆ ಕ್ಷಣಿಕವಾದಂಥ ಖುಷಿಯನ್ನು ಕೊಡುತ್ತೆ ಅಂತ ನಾವು ತಿಳ್ಕೊಂಡು ಅದನ್ನು ತೆಗೆದುಕೊಳ್ಳೋದಕ್ಕೆ ಹೋಗ್ತೇವೆ. ಆದರೆ ಹೇಳ್ತಾರಲ್ಲ, ಸಾಸಿವೆಯಷ್ಟು ಸುಖಕ್ಕಾಗಿ ಸಾಗರದಷ್ಟು ದುಃಖವನ್ನು ನಾವು ಪಡೆದುಕೊಂಡ್ಬಿಡ್ತೇವೆ. ಒಂದು ಕಡೆ ಈ ರೀತಿಯ ವ್ಯಸನಗಳಾದರೆ, ಇವತ್ತಿನ ಡಿಜಿಟಲ್ ಜಗತ್ತಿನಲ್ಲಿ ಆ ಒಂದು ವ್ಯಸನಗಳು ಮೊಬೈಲ್ ಇರಬಹುದು, ಅದಕ್ಕೆ ಸೇರಿದಂತಹ ಅನೇಕ ಏನು ನಾವಿವತ್ತು ಉಪಯೋಗಿಸ್ತಾ ಇದ್ದೇವೆ ಇಂಟರ್ನೆಟ್ ಮಾಧ್ಯಮದಿಂದ, ಅದು ಮನುಷ್ಯನನ್ನು ಇಷ್ಟು ವ್ಯಸನಿಯನ್ನಾಗಿ ಮಾಡ್ತಾ ಇದೆ ಅಂದರೆ, ನಾವಿವತ್ತು ಚಿಕ್ಕ ಚಿಕ್ಕ ಮಕ್ಕಳನ್ನು ಅವರ ಹಠವನ್ನು ಬಂದ್ ಮಾಡುವುದಕ್ಕೆ ಅವರ ಕೈಯಲ್ಲಿ ಕೊಟ್ಬಿಡ್ತೇವೆ. ಮಕ್ಕಳಲ್ಲಿ ನರದೌರ್ಬಲ್ಯಗಳು, ಕಣ್ಣಿನ ದೋಷಗಳು, ಶರೀರದ ಮೇಲೆ ರೇಡಿಯೇಷನ್ ಆಗಿ ಅತಿಯಾದ ಅನೇಕ ಕಾಯಿಲೆಗಳು, ಚರ್ಮ ರೋಗಗಳು, ಏನೆಲ್ಲ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದೇವೆ. ಆತ್ಮೀಯರೇ, ಈ ರೀತಿಯಾಗಿ ಹೊರಗೆ ಕಾಣುವ ಈ ಎಲ್ಲ ವ್ಯಸನಗಳ ಜೊತೆಗೆ ಚಿಂತೆ ಮಾಡುವುದು ಒಂದು ವ್ಯಸನ, ಊರ ಜನರ ಸುದ್ದಿಯನ್ನು ಮಾತನಾಡುವುದು ವ್ಯಸನ, ಅವರ ಸಮಾಚಾರ ಇವರಿಗೆ ಹೇಳುವುದು ವ್ಯಸನ, ಎಲ್ಲರೂ ಸಹ ಸರಿ ಇಲ್ಲ ಅಂತ ಯೋಚನೆ ಮಾಡುವುದು ವ್ಯಸನ. ಇಂತಹ ಅನೇಕ ಮಾನಸಿಕ ವ್ಯಸನಗಳು ಸಹ ನಮ್ಮಲ್ಲಿ ಇವತ್ತಿದೆ. ಅಥವಾ ಸಿಟ್ಟು ಮಾಡುವುದು, ಕೂಗಾಡುವುದು, ನಾವು ಅಂದ್ಕೊಳ್ತೇವೆ ಅದು ನಮ್ಮ ಸ್ವಭಾವ ಅಂತ, ಆದರೆ ನಿಜವಾಗಿ ಅದು ನಮ್ಮ ಸ್ವಭಾವವಲ್ಲ. ನೀವು ಮನಃಶಾಸ್ತ್ರಜ್ಞರ ಅಥವಾ ಮನೋಚಿಕಿತ್ಸಕರ ಹತ್ರ ಹೋದರೆ ಅತಿಯಾಗಿ ಸಿಟ್ಟು ಮಾಡುವುದು ಸಹ ಒಂದು ಮನೋರೋಗ ಅಂತ ಹೇಳ್ತಾರೆ, ಅದಕ್ಕೂ ಸಹ ಮೆಡಿಸಿನ್ ತಗೊಳ್ಬೇಕು ಅಂತ. ಕಿರಿಕಿರಿ ಮಾಡಿಕೊಳ್ಳುವುದು, ಇವತ್ತು ಎಷ್ಟೋ ಜನ ಇಂತಹ ಮನೋ ವ್ಯಥೆಗಳಿಗೆ ವಶರಾಗಿ ತಮ್ಮ ಜೀವನವನ್ನು, ಜೀವನದ ಸೌಂದರ್ಯವನ್ನು ಹಾಳು ಮಾಡಿಕೊಳ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ವರ್ತಮಾನ ಸಮಯದಲ್ಲಿ ನಾವು ಈ ಎಲ್ಲ ವ್ಯಸನಗಳಿಂದ ಮುಕ್ತರಾಗಿ ಬದುಕುವಂತಹ ಜೀವನವನ್ನು ನಮ್ಮದನ್ನಾಗಿ ಮಾಡಿಕೊಳ್ಬೇಕು. ಜೀವನದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೂ ಮುಕ್ತಿ ಬೇಕು ಅನ್ನುವ ಆಸೆ ಇರ್ತದೆ, ಮೋಕ್ಷ ಪಡೆದು ಬಿಡಬೇಕು ನಾನು ಅಂತ. ಹುಟ್ಟು ಸಾವಿನ ಈ ಜಂಜಾಟವೇ ಬೇಡ, ಒನ್ಸ್ ಫಾರ್ ಆಲ್ ಹೊರಟೋಗೋಣ ಅಂತ. ಆತ್ಮೀಯರೇ, ಒನ್ಸ್ ಫಾರ್ ಆಲ್ ಹೊರಟು ಹೋಗುವುದಕ್ಕೆ ಮುಂಚೆ ಬದುಕಿದಾಗಲೇ ಈ ಎಲ್ಲದರಿಂದ ಮುಕ್ತರಾಗುವುದು ತುಂಬ ಅವಶ್ಯಕತೆ ಇದೆ. ಹಿರಿಯರು ಏನು ಹೇಳ್ತಾರೆ ಗೊತ್ತಾ? ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಎಲ್ಲಿಯೂ ಸಲ್ಲರಯ್ಯ ಅಂತ. ಆದ್ರಿಂದ ಮಾನವ ಶರೀರ ಎನ್ನುವುದು ಅದ್ಭುತವಾದ ಒಂದು ಮಂದಿರ ಇದ್ದ ಹಾಗೆ, ದೇವಸ್ಥಾನ ಇದ್ದ ಹಾಗೆ. ಹೇಗೆ ದೇವಸ್ಥಾನದಲ್ಲಿ ಅಶುದ್ಧ ವಸ್ತುಗಳನ್ನು ಯಾರು ತೆಗೆದುಕೊಂಡು ಹೋಗೋದಿಲ್ಲ, ಎಂಥ ವ್ಯಸನಿಯಾಗಿದ್ರೂ ಅದನ್ನೆಲ್ಲ ಹೊರಗಿಟ್ಟೆ ಒಳಗೆ ಹೋಗ್ತಾನೆ. ಮಾನವ ಶರೀರವೂ ಸಹ ಚೈತನ್ಯ ಆತ್ಮಜ್ಯೋತಿಯ ನಿವಾಸ ಸ್ಥಾನ, ಚೈತನ್ಯ ದೇವತಾ ಮೂರ್ತಿಯ ನಿವಾಸ ಸ್ಥಾನವಾಗಿರೋದ್ರಿಂದ ಈ ಚೈತನ್ಯ ದೇವಾಲಯದಲ್ಲೂ ಸಹ ಇಂತಹ ಬೇಡವಾದ ವಸ್ತುಗಳನ್ನು, ಚಟಗಳನ್ನು, ವ್ಯಸನಗಳನ್ನು ಪ್ರವೇಶ ಮಾಡದಂತೆ ಇದನ್ನೊಂದು ಪವಿತ್ರ ಮಂದಿರ ಎನ್ನುವ ದೃಷ್ಟಿಯಲ್ಲಿ ನಾವು ನೋಡಿಕೊಂಡು ಮುಂದೆ ಸಾಗಿದಾಗ ಮಾತ್ರ ಮಾನವ ಜನ್ಮ ಸಾರ್ಥಕವಾಗುವುದಕ್ಕೆ ಸಾಧ್ಯ. ಬಿಡಿ, ಮುಕ್ತಿ ಅಥವಾ ಮೋಕ್ಷ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾದದ್ದು ಬದುಕಿನಲ್ಲಿ ಶಾಂತಿ, ಆನಂದ. ಇವತ್ತು ನಾವು ನೋಡ್ತಾ ಇದ್ದೇವೆ ಇವತ್ತಿನ ಮೀಡಿಯಾ ಅಲ್ವಾ, ಏನಾದರೂ ಒಂದು ಸಣ್ಣ ಘಟನೆ ಆಯ್ತಾ, ಪರಸ್ಪರ ಸ್ನೇಹಿತರಿಗೆ ಜಗಳವಾಯ್ತಾ, ಮನಸ್ತಾಪವಾಯ್ತಾ, ಯಾರ ಜೊತೆಗೋ ಬ್ರೇಕಪ್ ಆಯ್ತಾ, ಸೀದಾ ಅವರೆಲ್ಲಿಗೆ ಹೋಗಬೇಕೋ ಬೇಡವಾದ ತೀರ್ಥ ಕೇಂದ್ರಗಳಿದ್ದಾವಲ್ಲ, ಅಲ್ಲಿಗೆ ಹೋಗ್ಬಿಡೋದು, ಒಂದೆರಡು ಪೆಗ್ ಹಾಕ್ಬಿಟ್ರೆ ಎಲ್ಲವೂ ಸರಿ ಹೋಗುತ್ತೆ ಅಂತ ತೋರಿಸ್ತಾ ಇದ್ದಾವಲ್ಲ. ಹಾಗಾಗಿ ನಮ್ಮ ಪ್ರಾರ್ಥನೆ ಮಾಧ್ಯಮಗಳಿಂದಲೂ ಸಹ ಈ ಅಲ್ಪಕಾಲದ ಕ್ಷಣಿಕವಾದಂತಹ ಈ ದಾರಿಗಳು ಯಾವುದೂ ಸಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವುದಕ್ಕೆ ಸಾಧ್ಯವಿಲ್ಲ, ಬದಲಾಗಿ ಸಮಸ್ಯೆಯ ರೂಪವನ್ನು ದೊಡ್ಡದು ಮಾಡ್ತಾ ಹೋಗ್ತವೆ. ಇವತ್ತಿನ ಸಮಾಜದಲ್ಲಿ ಆ ಎಲ್ಲ ವ್ಯಸನಗಳು ವೈಟ್ ಕಾಲರ್ ಪ್ರಶ್ನೆ ಅಥವಾ ಮುಂದುವರಿದ ಸಮಾಜದ ಲಕ್ಷಣ ಅಂತ ನಾವು ಪಾಶ್ಚಿಮಾತ್ಯರಿಂದ ಅಂಧಾನುಕರಣೆ ಮಾಡ್ತಿದ್ದೇವೆ. ಮತ್ತೆ ಹೀಗೆ ಹೇಳ್ತೇವೆ, ನಮ್ಮ ದೇವತೆಗಳು ಸುರಾಪಾನ ಮಾಡ್ತಿದ್ರಲ್ವಾ ಅಂತ ಅಂದ್ಕೊಂಡು ಬರೆದವರು ನಾವೇ, ದೇವತೆಗಳು ಸುರಾಪಾನ ಮಾಡ್ತಿದ್ರು ಅಂತ. ಯಾಕೆಂದ್ರೆ ನಾವೇನು ಹೋಗಿ ನೋಡ್ಕೊಂಡು ಬಂದಿಲ್ಲ, ಯಾರೋ ಹೇಳಿದ್ರು, ನಾವು ಬರೆದ್ವಿ, ಬರೆದಿದ್ದನ್ನೇ ಯಾರೋ ಓದಿದ್ರು. ಆದ್ದರಿಂದ ಆತ್ಮೀಯರೇ, ನಾವೆಲ್ಲರೂ ಸಹ ಅಮೃತಪಾನ ಮಾಡೋಣ. ಇಂತಹದ್ದನ್ನೆಲ್ಲ ಅಲ್ಲ, ವ್ಯಸನಗಳಿಂದ ಮುಕ್ತರಾಗುವುದಕ್ಕೆ ಮೂಲಭೂತವಾಗಿ ಬೇಕಾದದ್ದು ಮನೋಬಲ. ಮನೋಬಲಂ ಮಹಾಬಲಂ ಅಂತ ಹೇಳ್ತಾರೆ, ಮನೋಬಲಂ ಬಲಂ ಬಲಂ ಅಂತ ಹೇಳ್ತಾರೆ. ಮನುಷ್ಯ ಮಾನಸಿಕವಾಗಿ ಗಟ್ಟಿಯಾಗಿದ್ದಾಗ ಯಾವುದೇ ಸಮಸ್ಯೆಗಳು ಬಂದರೂ ಸಹ ಚಟಗಳಿಗೆ ಅಥವಾ ವ್ಯಸನಗಳಿಗೆ ವಶನಾಗದೆ ತನ್ನ ಮನೋಬಲದಿಂದ ಬಂದ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇದ್ದೇ ಇದೆ ಎನ್ನುವುದನ್ನು ನಿಶ್ಚಯಾತ್ಮಕವಾಗಿ ಸ್ವೀಕಾರ ಮಾಡಿಕೊಂಡು ಅದನ್ನು ಸಮಾಧಾನದ ದೃಷ್ಟಿಕೋನದಿಂದ ಯೋಚನೆ ಮಾಡಿದಾಗ ಪರಿಹಾರವನ್ನು ಕಂಡುಕೊಳ್ಬೋದೇ ವಿನಃ ವ್ಯಸನಿಯಾಗಿ ಯಾವುದೇ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅದು ಯಾವುದೇ ಇರಬಹುದು, ಟಿ ವಿ ನೋಡುವುದಿರಬಹುದು, ಅಥವಾ ಮೊಬೈಲ್ ಇರಬಹುದು, ಅಥವಾ ಇನ್ಯಾವುದೇ ಡಿಜಿಟಲ್ ಮೀಡಿಯಾ ಇರಬಹುದು, ಯಾವುದೂ ಸಹ ಅತಿಯಾಗದೆ, ಏಕೆಂದರೆ ಅತಿ ಸರ್ವತ್ರ ವರ್ಜಯೇತ್. ಇನ್ನು ಯಾವುದೇ ರೀತಿಯ ಚಟಗಳಂತೂ ಬೇಡವೇ ಬೇಡ, ಅತಿಯಲ್ಲ ಅಲ್ಪವೂ ಬೇಡ. ಆ ದಿಕ್ಕಿನಲ್ಲಿ ನಾವು ಮುಂದುವರಿಯುವಾಗ ನಮಗೆ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಕಲಿಸುವ ರಾಜಯೋಗ ಮನೋಬಲವನ್ನು ಹೆಚ್ಚಿಸುವುದರ ಮೂಲಕ ಎಲ್ಲ ವ್ಯಸನಗಳಿಂದ ಮುಕ್ತರಾಗುವುದಕ್ಕೆ ಮಾರ್ಗದರ್ಶನವನ್ನು ಕೊಡುತ್ತೆ. ಅದನ್ನು ಅಭ್ಯಾಸ ಮಾಡೋಣ ಎನ್ನುವುದು ಕಳಕಳಿಯ ಪ್ರಾರ್ಥನೆ. ಓಂ ಶಾಂತಿ.